ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಆಗಸ್ಟ್ 15ನೇ ತಾರೀಕು ಕೆಂಪುಕೋಟೆಯ ಮೇಲೆ ನಿಂತು ನರೇಂದ್ರ ಮೋದಿ ಒಂದು ವಾಗ್ದಾನವನ್ನು ಮಾಡಿದರು. ಏನಪ್ಪ ಅಂದರೆ, ಈ ಬಾರಿಯ ದೀಪಾವಳಿಗೆ ಒಂದು ಸಂತೋಷದ ಸುದ್ದಿಯನ್ನು ನಿಮಗೆ ಕೊಡ್ತೇನೆ, ಒಂದು ಕಾಣಿಕೆಯನ್ನು ಕೊಡ್ತೇನೆ ಅಂತ ಹೇಳಿದರು. ನರೇಂದ್ರ ಮೋದಿ ಹಾಗೆ ಹೇಳಿದಾಗ ಯಾರೂ ಅದನ್ನು ಹಗುರವಾಗಿ ಪರಿಗಣಿಸೋದಿಲ್ಲ. ಎರಡನೇದಾಗಿ ಸುಳ್ಳು ಸುಳ್ಳೆ ಆಶ್ವಾಸನೆ ಕೊಡ್ತಾರೆ ಇವರು ಅಂತ ಯಾರೂ ನಿರೀಕ್ಷೆ ಕೂಡ ಮಾಡೋದಿಲ್ಲ. ನರೇಂದ್ರ ಮೋದಿ ಅಚ್ಚರಿಗಳನ್ನು ಕೊಡುವುದರಲ್ಲಿ ನಿಸ್ಸೀಮರು ಅಂತ ಈ ದೇಶದ ಎಲ್ಲ ಜನರಿಗೆ ಗೊತ್ತಿದೆ. ಹಾಗಾಗಿ ದೀಪಾವಳಿಗೆ ಇವರು ಕೊಡಬಹುದಾದಂಥ ಕೊಡುಗೆ ಏನಿರಬಹುದು ಅನ್ನುವಂಥ ಭಾಳ ದೊಡ್ಡ ಮಟ್ಟದ ಜಿಜ್ಞಾಸೆ ಜನರಲ್ಲಿ ಇತ್ತು. ಈಗ ಇದ್ದಕ್ಕಿದ್ದ ಹಾಗೆ GST ನಾವು ಕಟ್ಟುವ ತೆರಿಗೆಯ ಮೇಲೆ ಭಾಳ ದೊಡ್ಡ ಮಟ್ಟದ ಕಡಿತವನ್ನು ಉಂಟು ಮಾಡಿ ಭಾರತೀಯ ಬಳಕೆದಾರರಿಗೆ, ಭಾರತೀಯರಿಗೆ ದೊಡ್ಡ ಮಟ್ಟದ ಬಹುಮಾನವನ್ನು, ಕಾಣಿಕೆಯನ್ನು ನೀಡಿದ್ದಾರೆ ನರೇಂದ್ರ ಮೋದಿಯವರು. ಬಹುಮಾನ ಅಂದ್ರೆ ತಪ್ಪಾಗತ್ತೆ, ಆದರೆ ಕಾಣಿಕೆಯನ್ನು ನೀಡಿದ್ದಾರೆ ಅನ್ನೋದು ಯೋಗ್ಯವಾದ ಮಾತು ಅಂತ ನನಗನ್ನಿಸುತ್ತೆ. ನೋಡಿ, ಯಾವ ಕಾಂಗ್ರೆಸ್ಸಿನವರು GSTಗೆ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ರಾಹುಲ್ ಗಾಂಧಿ ಹೇಳ್ತಾ ಇದ್ರು, ಈಗ ಅದೇ ಕಾಂಗ್ರೆಸ್ಸಿನವರು ಈ ರೀತಿಯಾಗಿ ನೀವು ತೆರಿಗೆ ಕಡಿತ ಮಾಡಿದರೆ ನಮಗೆ ರಾಜ್ಯಗಳಿಗೆ ಬರುವಂಥ ಪಾಲು ಕಡಿಮೆ ಆಗತ್ತೆ, ಇದು ಯಾವ ರೀತಿಯ ನ್ಯಾಯ, ನಮಗೆ ನೀವು ಪರಿಹಾರವನ್ನು ಕೊಡಬೇಕು ಅಂತ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಮೊದಲ ಧ್ವನಿ ಎತ್ತಿದ್ದೇ ಕರ್ನಾಟಕ. ಮಜಾ ನೋಡಿ ಹೇಗಿದೆ. ಯಾವ ಬಳಕೆದಾರರಿಗೆ, ಗ್ರಾಹಕರಿಗೆ ತೆರಿಗೆ ಕಡಿಮೆ ಆಗಬೇಕು ಅಂತ ಸರ್ಕಾರಗಳು ಬಯಸಬೇಕು, ಅಂಥ ಸರ್ಕಾರ ತೆರಿಗೆಯನ್ನು ಕಡಿಮೆ ಮಾಡಿದ ಸಂದರ್ಭದಲ್ಲಿ ಕೇಂದ್ರ ಅದನ್ನು ಶ್ಲಾಘಿಸಲಾರದೆ ನೀವು ತೆರಿಗೆಯನ್ನು ಕಡಿಮೆ ಮಾಡಿದ್ಯಾಕೆ, ತನ್ಮೂಲಕ ರಾಜ್ಯಕ್ಕೆ ಬರುವಂಥ ವರಮಾನವನ್ನು ಯಾಕೆ ಕಡಿಮೆ ಮಾಡಿದಿರಿ ಅಂತ ಇವರು ಈಗ ತರಲೆ ಮಾಡ್ಕೊಂಡು ಕೂತಿದ್ದಾರೆ ರಾಜಕಾರಣಿಗಳು. ಒಂದನೇದ್ದು. ಎರಡನೇದ್ದು ಪಿ ಚಿದಂಬರಂ. ಪಿ ಚಿದಂಬರಂ ಒಬ್ಬ ವಿತ್ತ ಸಚಿವನಾಗಿದ್ದಂಥ ಮನುಷ್ಯ. ಈ ಮನುಷ್ಯ ಹೇಳ್ತಾರೆ, ಬಿಹಾರದ ರಾಜಕಾರಣದ ಹಿನ್ನೆಲೆಯಲ್ಲಿ, ಚುನಾವಣೆಯ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ GSTಯ ಇಳಿಕೆಯನ್ನು ಮಾಡಿದ್ದಾರೆ ನರೇಂದ್ರ ಮೋದಿ ಅವರು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈತನಿಗಿರುವಂಥ ಆರ್ಥಿಕ ಜ್ಞಾನ ಎಂಥದ್ದು ಅನ್ನುವುದು ನನಗೆ ಭಾಳ ದೊಡ್ಡ ಅನುಮಾನ, ಸಂದೇಹವನ್ನು ಉಂಟು ಮಾಡಿರುವಂಥ ವಿಷಯ. ಏಕೆಂದರೆ GST ಅನ್ನೋದಿದೆ ಅಲ್ಲ, ಇದು ಸ್ಟೇಟ್ ಸ್ಪೆಸಿಫಿಕ್ ಸಬ್ಜೆಕ್ಟ್ ಅಲ್ಲ, ಅಂದರೆ ರಾಜ್ಯ ಕೇಂದ್ರಿತ ತೆರಿಗೆಯ ಆಲೋಚನೆಯಿಂದ ಮಾಡಿದ್ದಲ್ಲ. ಈಗೇನು 18% ಟ್ಯಾಕ್ಸ್ ಇದ್ದದಂಥ ಸ್ಲ್ಯಾಬನ್ನು ಇದ್ದಕ್ಕಿದ್ದ ಹಾಗೆ 5% ಇಳಿಸಿದ್ದಾರೆ. ಅಂದರೆ 100 ರೂಪಾಯಿಯ ನಾವು ಒಂದು ವಸ್ತುವನ್ನು ಕೊಂಡಾಗ ನಮಗೆ ಅದರ ಮೇಲೆ 18 ರೂಪಾಯಿ ಟ್ಯಾಕ್ಸ್ ಬೀಳ್ತಾಯಿತ್ತು, ತೆರಿಗೆ ಬೀಳ್ತಾಯಿತ್ತು. ನಾವು 118 ರೂಪಾಯಿ ಕೊಟ್ಟು ಆ ವಸ್ತುವನ್ನು ನಮ್ಮ ಮನೆಗೆ ತೊಗೊಂಡು ಹೋಗ್ತಿದ್ವಿ.
ಇನ್ನು ಮುಂದೆ ಆ 18% ಟ್ಯಾಕ್ಸ್ನ 5% ಇಳಿಸಿದ್ದಾರೆ. ಅಂದರೆ ನಾವು 100 ರೂಪಾಯಿ ಪದಾರ್ಥವನ್ನು 5% ಟ್ಯಾಕ್ಸ್ ಸೇರಿಸಿ 105 ರೂಪಾಯಿಗೆ ಆ ವಸ್ತುವನ್ನು ತಗೋತಾ ಇದ್ದೀವಿ. ಅಂದರೆ 13 ರೂಪಾಯಿಯ ಲಾಭ ನಮಗಾಗ್ತಾ ಇದೆ. ಮುಂಚೆ ಕೊಡ್ತಾ ಇರುವಂಥ ದುಡ್ಡಿಗಿಂತ 13% ಉಳಿತಾಯ ತೆರಿಗೆಯಲ್ಲಿ ನಮಗೆ ಆಗ್ತಾ ಇದೆ. ಇದು ಕೇವಲ ಕರ್ನಾಟಕಕ್ಕೆ ಸಂಬಂಧಪಟ್ಟದ್ದಲ್ಲ, ದೇಶದಲ್ಲಿರುವಂಥ ಎಲ್ಲ ಗ್ರಾಹಕರಿಗೆ ಏಕಕಾಲದಲ್ಲಿ ಆಗುವಂಥ ಒಂದು ಲಾಭ ಇದು. ಆದರೆ ಚಿದಂಬರಂ ಅವರಿಗೆ ಇದು ಕೇವಲ ಬಿಹಾರದ ಚುನಾವಣೆ ಹಿನ್ನೆಲೆಯಲ್ಲಿ ಮಾಡಿದ ರೀತಿಯಲ್ಲಿ ಕಾಣ್ತಾ ಇದೆ ಅಂತ ವಿಚಿತ್ರವಾದಂಥ ವಿಷಯ ಮಂಡನೆ ನೋಡಿ. ಆಮೇಲೆ ಇದು ಲಾಭವನ್ನು ಹೇಗೆ ಮಾಡುತ್ತೆ ಗ್ರಾಹಕರಿಗೆ ಅಂತ ಒಂದಷ್ಟು ಜನ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ನಾನು ಒಂದಷ್ಟು ವಸ್ತುಗಳನ್ನ ಕೊಡಬೇಕು ಅಂತ ಕೊಂಡ್ಕೋಬೇಕು ಅಂತ 1,000 ರೂಪಾಯಿ ತೊಗೊಂಡು ಅಂಗಡಿಗೆ ಹೋಗ್ತೇನೆ ಅಂದ್ಕೊಳ್ಳಿ. ನಮ್ಮಂಥ ಮಧ್ಯಮ ವರ್ಗೀಯರು ಮತ್ತು ಮಧ್ಯಮ ವರ್ಗದಿಂದ ಸ್ವಲ್ಪ ಕೆಳಗಿರುವಂಥ ಬಡ ಜನರೇನಿದ್ದೀವಿ, ಅಂಗಡಿಗೆ ಹೋದಾಗ ನಮ್ಮದೊಂದು ಬಜೆಟ್ ಅಂತ ಫಿಕ್ಸ್ ಮಾಡಿರ್ತೀವಿ. ಒಂದು 10,000 ರೂಪಾಯಿ ಸಂಬಳ ಇರುವಂಥ ವ್ಯಕ್ತಿ ಅಥವಾ 15,000 ರೂಪಾಯಿ ಸಂಬಳ ಇರುವಂಥ ವ್ಯಕ್ತಿ 3,000ದಿಂದ 4,000 ರೂಪಾಯಿ ಕಿರಾಣಿ ಸಾಮಾನು ತೊಗೋಬೇಕು ಅಂತ ಹೋಗ್ತಾನೆ. ಟೂತ್ ಪೇಸ್ಟ್ ತೊಗೋತಾನೆ, ಎಣ್ಣೆ ತೊಗೋತಾನೆ, ಸಕ್ಕರೆ ತೊಗೋತಾನೆ, ತೊಗರಿ ಬೇಳೆ ತೊಗೋತಾನೆ. ಎಲ್ಲ ಆದಮೇಲೆ ಬಿಲ್ ಆಗುತ್ತೆ. ಬಿಲ್ ಆದಾಗ ಕೆಳಗಡೆ ಟ್ಯಾಕ್ಸ್ ಅಂತ ಹಾಕಿರ್ತಾರೆ. ಯಾವಾಗಲೂ ನಮ್ಮ ಲಕ್ಷ್ಯ, ನಮ್ಮ ಫೋಕಸ್ಸು ನಾವು ಕೊಂಡಂಥ ಕಿರಾಣಿ ಸಾಮಾನಿನ ಒಟ್ಟು ದುಡ್ಡು ಎಷ್ಟಾಯಿತು ಅಂತ ನಾವು ನೋಡೋದಿಲ್ಲ, ಅದ್ರ ಮೇಲೆ ನಮಗೆ ತೆರಿಗೆ ಎಷ್ಟು ಬಿದ್ದಿದೆ ಅಂತ ನಾವು ಯಾವಾಗಲೂ ಮೊದಲು ನೋಡ್ತೀವಿ. ಯಾಕೆಂದರೆ ಭಾರತ ದೇಶದ ತೆರಿಗೆ ಪದ್ಧತಿ ಇದೆಯಲ್ಲ, ತೆರಿಗೆಯನ್ನು ಕೊಡಲಿಕ್ಕೆ ತೆರಿಗೆದಾರನಿಗೆ ಬೇಸರ ಇಲ್ಲ, ಆದರೆ ಕೊಟ್ಟಿರುವಂಥ ತೆರಿಗೆಯನ್ನು ನಮ್ಮ ರಾಜಕಾರಣಿಗಳು ದುರ್ಬಳಕೆ ಮಾಡ್ಕೋತಾ ಇದ್ದಾರಲ್ಲ, ಇದಕ್ಕೆ ಯಾಕೆ ಕೊಡಬೇಕು ಇವ್ರಿಗೆ ತೆರಿಗೆ ಅನ್ನುವಂಥ ರೋಷ, ಆಕ್ರೋಶ ಜನರಲ್ಲಿರುತ್ತೆ, ಬಳಕೆದಾರರಲ್ಲಿರುತ್ತೆ. ಈಗ 1,000 ರೂಪಾಯಿ ವಸ್ತುವನ್ನು ತೊಗೊಳಿಕ್ಕೆ ಅಥವಾ 3,000 ರೂಪಾಯಿ ವಸ್ತು ತೊಗೊಳಿಕ್ಕೆ ಹೋಗ್ತೀವಿ. ಹೋದ ಸಂದರ್ಭದಲ್ಲಿ 18% ಟ್ಯಾಕ್ಸ್ ಇದ್ದಾಗ 540 ರೂಪಾಯಿ ಟ್ಯಾಕ್ಸನ್ನು ನಾನು ಕಟ್ಟಬೇಕಾದಂಥ ಸಂದರ್ಭದಲ್ಲಿ ಈಗ ಅದು 150 ರೂಪಾಯಿಗೆ ಸೀಮಿತಗೊಳ್ಳುತ್ತೆ. ಅಲ್ಲಿ ನನಗೆ ಏನು 380 ರೂಪಾಯಿ ಅನ್ನೋ ಡಿಫ್ರೆನ್ಸ್ ಬಂತು, 350 380ರಷ್ಟು ಡಿಫ್ರೆನ್ಸ್ ಏನು ಬಂತು, ಆ ದುಡ್ಡನ್ನು ಮತ್ತೆ ನನ್ನ ಬೇರೆ ಬೇರೆ ಡಿಮ್ಯಾಂಡ್ಗಳೇನಿದ್ದಾವೆ, ನಾನು ಏನನ್ನು ಖರೀದಿ ಮಾಡ್ಬೇಕಂತ ಮಾಡಿದನೋ ಅದು ಖರೀದಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಮಾರುಕಟ್ಟೆಯಲ್ಲಿ ವ್ಯಾಪಾರ ಜಾಸ್ತಿ ಆಗತ್ತೆ, ಬಳಕೆದಾರರಿಗೆ ತೆರಿಗೆಯ ಹೊಡೆತ ಕಡಿಮೆ ಆಗತ್ತೆ. ಈ IRS officers ಇದ್ದಾರಲ್ಲ, ಈ ತೆರಿಗೆಯ ಪ್ರಮಾಣವನ್ನು ಫಿಕ್ಸ್ ಮಾಡೋಂಥವ್ರು ಇದ್ದಾರಲ್ಲ, ತುಂಬ ಬುದ್ಧಿವಂತರಿರ್ತಾರೆ ಅವರು. ಭಾಳ ದೊಡ್ಡ ಮಟ್ಟದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಿರುತ್ತೆ. ಸರ್ಕಾರಕ್ಕೆ ಎಷ್ಟು ನಷ್ಟ ಅಂತ ನೋಡಿದಾಗ ಫಸ್ಟ್ ನಷ್ಟ ಲೆಕ್ಕ ಹಾಕ್ತಾರೆ. ಎಷ್ಟು? 93,000 ಕೋಟಿ ರೂಪಾಯಿಗಳ ನಷ್ಟ ಆಗ್ತಾ ಇದೆ. ಈ 93,000 ಕೋಟಿ ರೂಪಾಯಿಯಷ್ಟು ನಷ್ಟ ಆದಾಗ ಏನು ಮಾಡ್ತಾರೆ ಅಂತಂದರೆ, ಹಾಗಾದರೆ ಇದು ಅಡ್ಜಸ್ಟ್ ಮಾಡೋದು ಹೇಗೆ? ಅಡ್ಜಸ್ಟ್ ಮಾಡೋದು ಹೇಗೆ ಅಂದರೆ, ನೀವು ತಗೊಳ್ಳುವಂಥ ಅತ್ಯಂತ ಬೆಲೆ ಬಾಳುವ ಕಾರಿನ ಸ್ಲ್ಯಾಬ್ ಏನಿದೆ 28% ಇದ್ದದ್ದು ನೇರವಾಗಿ 40% ಮಾಡಿದ್ದಾರೆ. ಆ 40% ಮಾಡಿದ್ಕೊ ಅಲ್ಲಿ 12% ಅಡಿಷ್ನಲ್ ಟ್ಯಾಕ್ಸ್ ಬರುತ್ತೆ. ಆ 12% ಹೆಚ್ಚುವರಿ ಟ್ಯಾಕ್ಸ್ ಏನು ಬರುತ್ತೆ ಅದು 48,000 ಕೋಟಿ ರೂಪಾಯಿಗಳಷ್ಟಾಗತ್ತೆ ಅಂತ ಅಂದಾಜು ಮಾಡಲಾಗಿದೆ. ಅಲ್ಲಿಗೆ ಸರ್ಕಾರಕ್ಕೆ ಹೊರೆ ಆಗೋದೆಷ್ಟು? 45,000 ಕೋಟಿ ರೂಪಾಯಿ ಮಾತ್ರ. ಇನ್ನು ಕಾರಿನ ಮೇಲಿರುವಂಥ ಟ್ಯಾಕ್ಸೇಷನ್ನು 18%ಗೆ ಇಳಿಸಲಾಗಿದೆ.
ಅಲ್ಲಿ ನೇರವಾಗಿ 10%ನಷ್ಟು ಹೊರೆ ಕಡಿಮೆ ಆಗುತ್ತೆ ತೆರಿಗೆದಾರರ ಮೇಲೆ. ಈ ರೀತಿಯಾಗಿ ಎಲ್ಲ ಲೆಕ್ಕಾಚಾರ ಮಾಡಲಾಗಿದೆ. ಆದರೆ ರಾಜಕೀಯ ಮಾಡಬೇಕು ಅಂತ ಬಯಸುವಂಥ ಕಾಂಗ್ರೆಸ್ನವ್ರಿಗೆ ಯಾವ ರಾಹುಲ್ ಗಾಂಧಿ GSTಗೆ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೆಸರಿಟ್ಟಿದ್ರು, ಅವ್ರಿಗೆ ಈ ರೀತಿ ನೋಡಿ ಈಗೇನು 18%ಇಂದ 5%ಗೇನು ಇಳಿಸಿದಾರಲ್ಲ ಟ್ಯಾಕ್ಸ್ ಸ್ಲ್ಯಾಬ್ನ, 18% ಕಟ್ಟಬೇಕಾದ ವಸ್ತುವಿಗೆ ಇನ್ನು ಮುಂದೆ 18% ಕಟ್ಟಬೇಕಾಗಿಲ್ಲ, 5% ಕಟ್ಟೋದು. ಎಷ್ಟು ವಸ್ತುಗಳಿದಾವು ಅದರಲ್ಲಿ ಅಂತ ನೋಡಿದರೆ ನೀವು ಒಟ್ಟು 4 ಸ್ಲ್ಯಾಬ್ ಮಾಡಿದ್ದಾರೆ. 4 ಸ್ಲ್ಯಾಬಲ್ಲಿ 18ರಿಂದ 5% ಇಳಿಸಿರೋದು. ಈ ನಾವು ಖರೀದಿ ಮಾಡುವ ವಸ್ತುಗಳ 93% ಅದೇ ಸ್ಲ್ಯಾಬ್ನಲ್ಲಿ ಬರ್ತವೆ. ಅಂದರೆ ಆಲ್ಮೋಸ್ಟ್ ನಾವು ತೆಗೆದುಕೊಳ್ಳುವಂಥ ಎಲ್ಲ ವಸ್ತುಗಳು ಕೂಡ ಇನ್ನು ಮುಂದೆ ನಾವು 18% ಕಟ್ಟಬೇಕಾಗಿಲ್ಲ, 5% ಕಟ್ಟಿದರೆ ಸಾಕು. ಇಂಥದ್ದೊಂದು ದೊಡ್ಡದಾದಂಥ ಕೊಡುಗೆಯನ್ನು ಈ ಸಂದರ್ಭದಲ್ಲಿ ನವರಾತ್ರಿ ನೋಡಿ ಎಂಥ ಸಂದರ್ಭವನ್ನು ಆಯ್ಕೆ ಮಾಡಿದ್ದಾರೆ ಇದಕ್ಕೆ ಅಂತಂದರೆ, ನವರಾತ್ರಿಯ ಮೊದಲನೇ ದಿವಸ ಇದು ಜಾರಿಗೆ ಬರುತ್ತೆ, ಅನುಷ್ಠಾನಕ್ಕೆ ಬರುತ್ತೆ ಅಂತ. ಕಾಂಗ್ರೆಸ್ಸು ಒಂದು ಕಾಲಕ್ಕೆ ಇದ್ರ ಕಥೆಯನ್ನು ನಿಮ್ಗೆ ಹೇಳಿಬಿಡಬೇಕು, ಒಂದು ನಿಮಿಷದಲ್ಲಿ ಹೇಳೋ ಪ್ರಯತ್ನ ಮಾಡ್ತೀನಿ. ಕಾಂಗ್ರೆಸ್ಸು ಈ GST ತರಬೇಕು ಅಂತ ಪ್ರಯತ್ನ ಮಾಡ್ತು. ಯಾವಾಗ 2006ರಲ್ಲಿ ಸರ್ದಾರ್ ಮನಮೋಹನ್ ಸಿಂಗ್ ಅವರು ಇದೊಂದು ಪ್ರಪೋಸಲ್ ಆಯಿತು, ಇದನ್ನು ಅನುಷ್ಠಾನಕ್ಕೆ ತರೋದು ಯಾವಾಗ ಅಂತ ಕೇಳಿದರೆ 2010ರಲ್ಲಿ ತರ್ತೀವಿ ಅಂತಾರೆ. ಅಲ್ಲ ರೀ, 2006ರಲ್ಲಿ ನೀವು ಇದನ್ನು ಸಂಪೂರ್ಣವಾಗಿ ಇದಕ್ಕೆ ತಯಾರಿ ಮಾಡ್ಕೊಂಡಿದ್ರಿ. ನೀವು ತಕ್ಷಣದಲ್ಲಿ GSTಯನ್ನು ಜಾರಿಗೆ ತರಬೇಕು ಈ ದೇಶದಲ್ಲಿ. ಉದ್ದೇಶ ಇದ್ದದ್ದೇನು? ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಟ್ಯಾಕ್ಸೇಷನ್ ಇದೆ, ಆಕ್ಟ್ರಾಯ್ ಇದೆ, ಸೇಲ್ ಟ್ಯಾಕ್ಸ್ ಇದೆ. ಸೇಲ್ ಟ್ಯಾಕ್ಸು ಒಂದು ರಾಜ್ಯದಲ್ಲಿ ಒಂದಿರುತ್ತೆ, ಇನ್ನೊಂದು ರಾಜ್ಯದಲ್ಲಿ ಇನ್ನೊಂದಿರುತ್ತೆ. ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವಸ್ತುವನ್ನು ಕಳಿಸುವಾಗ ಟ್ಯಾಕ್ಸೇಷನ್ ವ್ಯತ್ಯಾಸವೇ ಭಾಳ ಇದಾಗ್ಬಿಡ್ತದೆ. ಮಾರಾಟ ಮಾಡೋರಿಗೆ ಸಮಸ್ಯೆ ಆಗತ್ತೆ. ಕೆಲವೊಂದು ಕಡೆ ಆಕ್ಟ್ರಾಯ್ ಇರುತ್ತೆ, ಮತ್ತೊಂದು ಕಡೆ ಆಕ್ಟ್ರಾಯ್ ಇರೋದಿಲ್ಲ. ಹೀಗೆ ಹಲವಾರು ತೆರಿಗೆಗಳಿದ್ದದ್ದನ್ನು ಎಲ್ಲವನ್ನೂ ರದ್ದುಗೊಳಿಸಿ ಅಬಾಲಿಷ್ ಮಾಡಿ ಒಂದೇ ತೆರಿಗೆ ಪದ್ಧತಿ, ಒಂದು ದೇಶ ಒಂದು ತೆರಿಗೆ ಪದ್ಧತಿ ಅಂತ GST plan ಮಾಡಿದ್ದು. ಆ ಉದ್ದೇಶ ಒಳ್ಳೆಯದೇ. ಇಂಪ್ಲಿಮೆಂಟ್ ಮಾಡಲಿಕ್ಕೆ ಕಾಂಗ್ರೆಸ್ ಯಾಕೆ ಹೆದರ್ತೀವು? ಯಾಕೆಂದರೆ 2009ರಲ್ಲಿ ಚುನಾವಣೆ ಇತ್ತು. ಸರ್ದಾರ್ ಮನಮೋಹನ್ ಸಿಂಗಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ಸೋನಿಯಾ ಗಾಂಧಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, 2009ರಲ್ಲಿ ನಾವು ಸೋಲ್ತೀವಿ ಅಂತ ತಿಳ್ಕೊಂಬಿಟ್ಟಿದ್ರು. 2009ರಲ್ಲಿ ಸೋತು ಹೋಗ್ತೀವಿ, 2010ರಲ್ಲಿ ಬೇರೆ ಸರ್ಕಾರ ಬರುತ್ತೆ, ಅವ್ರು ಬೇಕಾದರೆ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ ಅಂತ 2010ರಲ್ಲಿ ಇದನ್ನು ಲಾಗು ಮಾಡ್ತೀವಿ. ಈಗ ಪ್ರಪೋಸಲ್ ಇರುತ್ತೆ, 2010ರಲ್ಲಿ ನಾವು ಇದನ್ನು ಅನುಷ್ಠಾನಕ್ಕೆ ತರ್ತೀವಿ. ದೇಶಾದ್ಯಂತ ಇದು ದೊಡ್ಡ ಸುದ್ದಿ ಆಯಿತು. ದೇಶದಲ್ಲಿ ಇನ್ಮೇಲೆ ಬಹುಮುಖ ತೆರಿಗೆಗಳಿರೋದಿಲ್ಲ, one window one tax, one nation one tax ಅಂತೆಲ್ಲ ದೊಡ್ಡದಾಗಿ ಪ್ರಚಾರ ಮಾಡಿದರು, ಎಲ್ಲ ಮಾಡಿದರು. ದುರದೃಷ್ಟವಶಾತ್ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ಬಿಡ್ತು 2009ರಲ್ಲಿ. 2010ರಲ್ಲಿ ಅನುಷ್ಠಾನಕ್ಕೆ ತರಬೇಕಲ್ವ, ಆ ವಿಷಯವನ್ನು ತರಲೇ ಇಲ್ಲ, ಅನುಷ್ಠಾನಕ್ಕೆ ತರುವ ಪ್ರಯತ್ನವನ್ನೇ ಮಾಡಲಿಲ್ಲ. ಅದಾದಮೇಲೆ ಒಂದು ಫೈನಾನ್ಸ್ ಕಮಿಷನ್ ಅಂತ ಮಾಡ್ತಾರೆ. ಫೈನಾನ್ಸ್ ಕಮಿಷನ್ ಯಾವಾಗ ಬಂತು? 2013ರಲ್ಲಿ ಸೋನಿಯಾ ಗಾಂಧಿಯವರು ಫೈನಾನ್ಸ್ ಕಮಿಷನ್ ಮಾಡ್ತಾರೆ. ಆ ಮಾಡಿದಂಥ ಸಂದರ್ಭದಲ್ಲಿ ಕೇಂದ್ರದಿಂದ ರಾಜ್ಯಕ್ಕೆ ಬರುವ ತೆರಿಗೆಯ ಪ್ರಮಾಣ ಎಷ್ಟಿರಬೇಕು, ಎಷ್ಟು ಪರ್ಸೆಂಟ್ ನಾವು ಶೇರನ್ನು ಕೊಡಬೇಕು, 32% ಇದ್ದದ್ದನ್ನು ಇದ್ದಕ್ಕಿದ್ದ ಹಾಗೆ 42% ಮಾಡಿಬಿಟ್ರು. ಅಂದರೆ ಕೇಂದ್ರದ ಕೈಗೆ ದುಡ್ಡಿರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿರೋ ಐಡಿಯಾ ಇದು. ಮಾಡಿದ್ಯಾರು? 2013ರಲ್ಲಿ ಫೈನಾನ್ಸ್ ಕಮಿಷನ್ ಆಯಿತು, ವಿತ್ತ ಆಯೋಗ ಅಂತ ಹೇಳ್ತಾರೆ ಅದಕ್ಕೆ. ಆ 2013ರಲ್ಲಿ ಮಾಡಿದಂಥ ವಿತ್ತ ಆಯೋಗ 2014 ನರೇಂದ್ರ ಮೋದಿ ಸರ್ಕಾರ ಬಂದಾಗೂ ಅದೇ ಆಯೋಗ ಮುಂದುವರಿಯುತ್ತೆ. ಅದು ಶಿಫಾರಸು ಮಾಡುತ್ತೆ 2014ರ ನಂತರ ಮಾಡಿ 42% ಟ್ಯಾಕ್ಸ್ಗಳನ್ನ ಆಯಾ ರಾಜ್ಯಗಳಿಗೆ ಕೊಡಬೇಕು. ಅಂದರೆ ಕೇಂದ್ರ ಸರ್ಕಾರದ ಹತ್ರ, ನರೇಂದ್ರ ಮೋದಿ ಹತ್ರ ದುಡ್ಡಿರಬಾರ್ದು. ಅಂದರೆ ಸರ್ಕಾರ ಯಾರ್ದಾದರೂ ಇರಲಿ, ವ್ಯವಸ್ಥೆ ಇವ್ರದ್ದಾಗಿರೋದ್ರಿಂದ ಇವ್ರಿಗೆ ಹೇಗೆ ಬೇಕೋ ಹಾಗೆ ಪಾಲಿಸಿಗಳು ಆಗ್ತವೆ. ಇನ್ನು ಬಿಹಾರದ ವಿಚಾರಕ್ಕೆ ಬನ್ನಿ. ಬಿಹಾರದ ಚುನಾವಣೆಯಲ್ಲಿ ಇದರಿಂದ ಲಾಭ ಆಗುತ್ತೆ ಅಂತ. ಮೊದಲನೇದಾಗಿ ಬಿಹಾರದಲ್ಲಿ ನಿರೀಕ್ಷಿತ ಮಟ್ಟದ ಗ್ರಾಹಕರ ಬೇಸೇ ಇಲ್ಲ. ಎರಡನೇದ್ದು ದೊಡ್ಡ ದೊಡ್ಡ ಇಂಡಸ್ಟ್ರಿಗಳಿಲ್ಲ, ದೊಡ್ಡ ಮಟ್ಟದಲ್ಲಿ ಟ್ಯಾಕ್ಸನ್ನು ಕಟ್ಟುವಂಥದ್ದು. ಆನ್ ಆ್ಯಂಡ್ ಆ್ಯಾವರೇಜ್ ಎಲ್ಲ ರಾಜ್ಯಗಳು 17ರಿಂದ 26%ವರೆಗೂ ಟ್ಯಾಕ್ಸ್ನ ಶೇರನ್ನು ಕೊಡ್ತಾರೆ ರಾಜ್ಯಗಳಿಂದ ಅಂತ ಒಂದು ಲೆಕ್ಕಾಚಾರ ಇದೆ. ಬಿಹಾರ ಇವತ್ತಿನವರೆಗೂ 15%ನ ಸ್ಲ್ಯಾಬನ್ನೇ ದಾಟಿಲ್ಲ ಅವರು. ಹೀಗಾಗಿ ಇದರ ಮೂಲಕ ಲಾಭ ಮಾಡ್ಕೋತೀವಿ, ರಾಜಕೀಯ ಲಾಭವನ್ನು ಮಾಡ್ಕೋತೀವಿ ಅಂತ ಹೇಳೋದು ಶುದ್ಧ ಸುಳ್ಳು. ಹಾಗೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಪಿ ಚಿದಂಬರಂ ಅನ್ನುವಂಥ ಮೂರ್ಖ ಒಬ್ಬ ವಿತ್ತ ಸಚಿವನಾಗಿ ಇನ್ನು ಏನಿತ್ತ ರಾಜ್ಯದಲ್ಲಿ ದೇಶದಲ್ಲಿ ಮಾಡಿದ ಅನ್ನೋದ್ರ ಬಗ್ಗೆ ನನಗೆ ಅನುಮಾನ ಉಂಟಾಗ್ತಾ ಇದೆ. ನರೇಂದ್ರ ಮೋದಿಗೆ ಯಾವ ಹೊರೆ ಆಗತ್ತೆ ಗ್ರಾಹಕರಿಗೆ ಅಂತಿತ್ತು, ಅದನ್ನು ನಿರ್ಮಲಾ ಸೀತಾರಾಮನ್ ಮೂಲಕ 28% ಇದ್ದದ್ದನ್ನು 18%ಗೆ, 18% ಇದ್ದದ್ದನ್ನು 5%ಗೆ, ತೀರಾ ದುಬಾರಿ ವಸ್ತುಗಳನ್ನು ಯಾರು ಖರೀದಿ ಮಾಡೋ ತಾಕತ್ತಿದೆಯೋ ಅವರಿಗೆ 28% ಇದ್ದದ್ದನ್ನು 40%ಗೆ ಬದಲಾವಣೆ ಮಾಡುವ ಮೂಲಕ ಒಂದು ಹೊಸ ಅಧ್ಯಾಯವನ್ನು ಬರೆದಿದ್ದಾರೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.